ಭಾರತೀಯರನ್ನ ವಿಪರೀತ ಕಾಡ್ತಾ ಇದೆ ಅಮೆರಿಕ. H one B ವೀಸಾ ಹೊಂದಿದ್ದ ಬೆಂಗಳೂರು ವ್ಯಕ್ತಿಗೆ ನಿರಾಸೆ. ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅಮೆರಿಕದ ವಲಸೆ ನೀತಿ ಬಹಳಷ್ಟು ಬದಲಾಗಿದೆ. ದಿನಕ್ಕೊಂದು ನಿಯಮಗಳು ಜಾರಿಯಾಗ್ತಾ ಇದ್ದು ವಲಸಿಗರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಇದರ ಬೆನ್ನಲ್ಲೇ H-1B ವೀಸಾಗಳನ್ನು ಹೊಂದಿರುವ ಮೂವರು ಭಾರತೀಯರಿಗೆ ಅಮೆರಿಕ ಪ್ರವೇಶ ನಿರಾಕರಿಸಲಾಗಿದೆ. ಈ ಪೈಕಿ ಓರ್ವ ವ್ಯಕ್ತಿ ಬೆಂಗಳೂರು ಮೂಲದವರಾಗಿದ್ದು ಅಮೆರಿಕದ ಅಮಾನವೀಯ ವೀಸಾ ನಿಯಮಗಳನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಹೌದು, H-1B ವೀಸಾಗಳನ್ನು ಹೊಂದಿರುವ ಮೂವರು ಭಾರತೀಯರಿಗೆ ಅಮೆರಿಕ ಪ್ರವೇಶಕ್ಕೆ ನಿರ್ಬಂಧ ಹೇರಿರುವ ಘಟನೆ ನಡೆದಿದೆ. ಮೂವರು ಭಾರತೀಯರ ವೀಸಾಗಳನ್ನು ಅಮೆರಿಕದ ಅಧಿಕಾರಿಗಳು ಸ್ಥಳದಲ್ಲೇ ರದ್ದುಗೊಳಿಸಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಈ ವ್ಯಕ್ತಿಗಳು ಅನುಮತಿಸಲಾದ ಅವಧಿಯನ್ನ ಮೀರಿ ಭಾರತದಲ್ಲಿಯೇ ಇದ್ದರು ಎಂಬ ಕಾರಣಕ್ಕೆ ವೀಸಾಗಳನ್ನು ರದ್ದುಗೊಳಿಸಲಾಗಿದೆ. ಮೂರು ತಿಂಗಳ ಕಾಲ ಭಾರತದಲ್ಲಿಯೇ ಉಳಿದುಕೊಂಡಿದ್ದ ಕಾರಣಕ್ಕೆ ಮೂವರು ಭಾರತೀಯರ H-1B ವೀಸಾಗಳನ್ನು ರದ್ದುಗೊಳಿಸಿರುವುದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಇವರು ತಮ್ಮ ಸುದೀರ್ಘ ವಾಸ್ತವ್ಯವನ್ನು ಸಮರ್ಥಿಸುವ ತುರ್ತು ಪುರಾವೆಗಳು ಮತ್ತು ಅದನ್ನು ಬೆಂಬಲಿಸುವ ಅವರ ಉದ್ಯೋಗದಾತರ ಪತ್ರಗಳನ್ನು ತೋರಿಸಿದರು. ಅಮೆರಿಕದ ವಲಸೆ ಅಧಿಕಾರಿಗಳು ಭಾರತಕ್ಕೆ ತೆರಳುವ ವಿಮಾನವನ್ನ ಹತ್ತುವಂತೆ ಮೂವರನ್ನ ಒತ್ತಾಯ ಮಾಡಿದ್ದಾರೆ ಎನ್ನಲಾಗಿದೆ. ದಾಖಲೆ ತೋರಿಸಿದರೂ ಒಪ್ಪದ ಅಧಿಕಾರಿಗಳು. ದಾರಿ ತೋಚದೆ ಬೆಂಗಳೂರಿಗೆ ವಾಪಸಾದ ವ್ಯಕ್ತಿ. ಅನುಮತಿಸಿದ ಅವಧಿ ಮೀರಿ ಭಾರತದಲ್ಲಿ ಉಳಿದುಕೊಂಡಿದ್ದ ಈ ಮೂವರು ಭಾರತೀಯರನ್ನ ಅಬುಧಾಬಿಯಲ್ಲಿ ಅಮೆರಿಕದ ವಲಸೆ ಅಧಿಕಾರಿಗಳು ತಡೆ ಹಿಡಿದಿದ್ದಾರೆ. ಮೂರು ತಿಂಗಳಿಗೂ ಅಧಿಕ ಕಾಲ ಭಾರತದಲ್ಲೇ ಉಳಿದುಕೊಂಡಿದ್ದರಿಂದ ಅಮೆರಿಕ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ ಅಂತ ಈ ಮೂವರು ಭಾರತೀಯರಿಗೆ ಅಮೆರಿಕದ ವಲಸೆ ಅಧಿಕಾರಿಗಳು ತಿಳಿಸಿದ್ದಾರೆ. ತಮ್ಮ ಸುದೀರ್ಘ ವಾಸ್ತವ್ಯಕ್ಕೆ ಸಕಾರಣಗಳನ್ನು ತಿಳಿಸಿದರೂ ಕೂಡ ಅಮೆರಿಕನ್ ವಲಸೆ ಅಧಿಕಾರಿಗಳು ಈ ಮೂವರು ಭಾರತೀಯರ ಮುಂದಿನ ಪ್ರಯಾಣಕ್ಕೆ ಅನುವು ಮಾಡಿಕೊಟ್ಟಿಲ್ಲ. ಈ ಕುರಿತು ತಮ್ಮ ಕಹಿ ಅನುಭವವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವ ಓರ್ವ ಭಾರತೀಯ ವ್ಯಕ್ತಿ, ಮೂರು ತಿಂಗಳಿಗಿಂತ ಹೆಚ್ಚು ಕಾಲ ಭಾರತದಲ್ಲಿ ಉಳಿದುಕೊಂಡಿದ್ದಕ್ಕಾಗಿ ಅಮೆರಿಕದ ವಲಸೆ ಅಧಿಕಾರಿಗಳು ನಮ್ಮ H-1B ವೀಸಾವನ್ನು ರದ್ದುಗೊಳಿಸಿದ್ದಾರೆ. ನಾನು ಸೇರಿದಂತೆ ಮೂವರು ಭಾರತೀಯರು ಬೇರೆ ದಾರಿ ಕಾಣದೆ ಸ್ವದೇಶಕ್ಕೆ ಮರಳುತ್ತಿದ್ದೇವೆ ಅಂತ ಅಳಲು ತೋಡಿಕೊಂಡಿದ್ದಾರೆ. ಕಂಪನಿಯಿಂದ ತುರ್ತು ಪರಿಸ್ಥಿತಿಯ ಎಲ್ಲಾ ಪುರಾವೆಗಳು ಮತ್ತು ಅನುಮೋದನೆಯ ಇಮೇಲ್ಗಳನ್ನು ತೋರಿಸಿದರೂ ಕೂಡ ಅವರು ನಮ್ಮ ಮಾತಿಗೆ ಬೆಲೆ ಕೊಡದೆ ಮರಳಿ ಕಳಿಸಿದರು ಎಂಬ ಅವರ ಹೇಳಿಕೆ ಇತರರು ಭುಗಿಲೇಳುವಂತೆ ಮಾಡಿದೆ. ನಿಮ್ಮ ಕಹಿ ಅನುಭವ ಕೇಳಿ ತುಂಬಾ ಬೇಸರವಾಯಿತು ಅಂತ ಸಾಮಾಜಿಕ ಮಾಧ್ಯಮ ಬಳಕೆದಾರನೋರ್ವ ಪ್ರತಿಕ್ರಿಯೆಯನ್ನ ನೀಡಿದ್ದಾನೆ. H-1B ವೀಸಾ ಅಂದ್ರೇನು? H-1B ವೀಸಾಗೆ ಯಾರೆಲ್ಲ ಅರ್ಹರು? H-1B ವಲಸೆಯೇತರ ವೀಸಾ ಆಗಿದ್ದು, ಇದು ಅಮೆರಿಕದ ಉದ್ಯೋಗದಾತರು ಎಂಜಿನಿಯರಿಂಗ್, I T, ವೈದ್ಯಕೀಯ ವ್ಯವಹಾರ ಮತ್ತು ಇತರ ಕ್ಷೇತ್ರಗಳಲ್ಲಿನ ವಿಶೇಷ ಉದ್ಯೋಗಗಳಲ್ಲಿ ವಿದೇಶಿ ಕಾರ್ಮಿಕರನ್ನು ತಾತ್ಕಾಲಿಕವಾಗಿ ನೇಮಿಸಿಕೊಳ್ಳಲು ಅನುವು ಮಾಡಿಕೊಡುತ್ತೆ. ಈ ವೀಸಾ ಪಡೆಯಲು ಅಮೆರಿಕದ ಉದ್ಯೋಗದಾತರು ಕೆಲಸಗಾರರನ್ನ ಪ್ರಾಯೋಜಿಸಬೇಕು. ಕಾರ್ಮಿಕ ಇಲಾಖೆಯಲ್ಲಿ ಈ ಕುರಿತ ಅರ್ಜಿಯನ್ನ ಸಲ್ಲಿಸಿದ ಬಳಿಕ ಮತ್ತು ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳಿಗೆ ಅರ್ಜಿ ಸಲ್ಲಿಸಿದ ಬಳಿಕವಷ್ಟೇ H-1B ವೀಸಾ ವಿತರಿಸಲಾಗುತ್ತೆ.